ವಿಜಯಪುರ ಪುರಸಭೆಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಎಂ ಸತೀಶ್ ಕುಮಾರ್ ಅವರ ಅರವತ್ಮೂರನೇ ಜನ್ಮದಿನವನ್ನು ಅವರ ಅಭಿಮಾನಿಗಳು ಹಾಗೂ ಮುಖಂಡರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಆಚರಣೆ ಮಾಡಿದರು. ಪ್ರವಾಸಿ ಮಂದಿರದಲ್ಲಿ ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ ಶುಭಕೋರಿದರು. ಅಭಿಮಾನಿಗಳು ಹಾರ ತುರಾಯಿಗಳು ಹಾಕಿ ಕೇಕ್ ಹಾಗೂ ಸಿಹಿ ತಿನ್ನಿಸಿ ಮತ್ತಷ್ಟು ಸಮಾಜ ಸೇವಾ ಕಾರ್ಯಗಳನ್ನು ಮಾಡುವಂತೆ ಶುಭ ಹಾರೈಸಿದರು. ಈ ವೇಳೆ ಕಾಂಗ್ರೆಸ್ ಮುಖಂಡ ಸಂಪತ್ ಕುಮಾರ್ ಅವರು ಮಾತನಾಡಿ, ಕೊಡುವಂತಹ ಕೈ ಎಂದಿಗೂ ಬಡವಾಗುವುದಿಲ್ಲ. ಪ್ರತಿಯೊಬ್ಬರ ಜನನವಾಗುವುದರ ಹಿಂದೆ ಒಂದು ಉತ್ತಮವಾದ ಯೋಜನೆಯಾಗಿರುತ್ತದೆ. ಕೆಲವರು ಅದನ್ನು ಅರಿತುಕೊಂಡು ತಮ್ಮ ಬದುಕನ್ನು ಸಮಾಜದಲ್ಲಿ ಉತ್ತಮ ಕೆಲಸ ಮಾಡುವುದಕ್ಕಾಗಿ ಬಳಕೆ ಮಾಡಿಕೊಂಡು ಹೋಗುತ್ತಾರೆ. ಅಂತಹ ವ್ಯಕ್ತಿಗಳು ಮಾಡಿದ ಉತ್ತಮ ಕಾರ್ಯಗಳು ಶಾಶ್ವತವಾಗಿ ಜನರ ಮನಸ್ಸಿನಲ್ಲಿ ಉಳಿಯುತ್ತವೆ. ಮಾಳಿಗಪ್ಪನವರು ಸ್ಥಾಪನೆ ಮಾಡಿರುವ ಶಿಕ್ಷಣ ಸಂಸ್ಥೆಗಳು ಇಂದು ಲಕ್ಷಾಂತರ ಮಂದಿಯ ಬಾಳನ್ನು ಬೆಳಗಿಸುತ್ತಿದೆ. ಅವರ ಹಾದಿಯಲ್ಲೇ ಸತೀಶ್ ಕುಮಾರ್ ಅವರೂ ಸಾಗುತ್ತಿರುವುದು ಶ್ಲಾಘನೀಯವಾಗಿದೆ. ಅವರು ಸಮಾಜ ಸೇವೆ ಮಾತ್ರವಲ್ಲದೆ ರಾಜಕೀಯವಾಗಿಯೂ ಮತ್ತಷ್ಟು ಉತ್ತುಂಗಕ್ಕೆ ಏರಲಿ ಎಂದು ಶುಭ ಹಾರೈಸುತ್ತೇವೆ ಎಂದರು. ಪುರಸಭೆ ಸದಸ್ಯರಾದ ವಿನಂದಕುಮಾರ್ ಅವರು ಮಾತನಾಡಿ, ನಾವು ಹುಟ್ಟಿರುವುದು ಎಷ್ಟು ನಿಜವೋ ಸಾಯುವುದು ಕೂಡ ಅಷ್ಟೇ ಸತ್ಯ. ಆದರೆ ಹುಟ್ಟು ಸಾವುಗಳ ನಡುವೆ ನಾವು ಮಾಡುವಂತಹ ಉತ್ತಮ ಕೆಲಸಗಳು ನಾವು ಸತ್ತ ನಂತರವೂ ನಮ್ಮನ್ನು ಬದುಕಿಸುತ್ತವೆ. ಅಂತಹ ಉತ್ತಮವಾದ ಕೆಲಸವನ್ನು ಮಾಳಿಗಪ್ಪನವರು, ಚನ್ನರಸಪ್ಪನವರು ಮಾಡಿ ಹೋಗಿ ಅವರೂ ಬದುಕಿ ಇತರರನ್ನು ಬದುಕಿಸುತ್ತಿದ್ದಾರೆ. ಅವರ ಮಗ ಸತೀಶ್ ಕುಮಾರ್ ಅವರು ಸಹ ಬಡವರ ಪರವಾಗಿ ಕಾಳಜಿಯನ್ನು ಇಟ್ಟುಕೊಂಡು ಅನೇಕರಿಗೆ ದಾರಿದೀಪವಾಗಿದ್ದಾರೆ. ನಾವು ಯಾರಿಗೂ ಒಳ್ಳೆಯದು ಮಾಡಲು ಆಗದಿದ್ದರೂ ಕೆಟ್ಟದ್ದು ಮಾಡಬಾರದು. ಒಳ್ಳೆಯದು ಮಾತ್ರ ಸ್ಥಿರವಾಗಿರುತ್ತದೆ, ಜನರ ಪ್ರೀತಿಗೆ ಪಾತ್ರವಾಗುತ್ತದೆ ಎಂದರು. ವಿಎಸ್ಎಸ್ಎನ್ ಅಧ್ಯಕ್ಷ ಎಂ ವೀರಣ್ಣ, ಮುಖಂಡರಾದ ಸಂಪತ್ ಕುಮಾರ್, ಕೆಎಂ ಮಹೇಶ್, ಮಾಜಿ ಪುರಸಭೆ ಸದಸ್ಯ N Munichinnappa, cable Suresh, R Muniraju, Harish, R M city Manjunath, Venkatesh, Vinay, Saifulla, Annammatai Suresh ಮುಂತಾದವರು ಹಾಜರಿದ್ದರು. M Muninarayana, S P M news, Vijayapura.
ವಾಗ್ದೇವಿ ಶಿಕ್ಷಣ ಸಮೂಹಗಳ ಅಧ್ಯಕ್ಷರು ಹಾಗೂ ವಿಜಯಪುರ ಪುರಸಭೆಯ ಮಾಜಿ ಅಧ್ಯಕ್ಷರು, ಹಾಲಿ ಪುರಸಭಾ ಸದಸ್ಯರಾದಂಥ ಶ್ರೀ ಸನ್ಮಾನ್ಯ ಶ್ರೀ ಸತೀಶ್ ಕುಮಾರ್ ಅವರಿಗೆ ಇವತ್ತು ಅರವತ್ತೆರಡು ವರ್ಷಗಳು ತುಂಬಿ ಅರವತ್ತ್ಮೂರು ವರ್ಷಕ್ಕೆ ಬೀಳ್ತಾ ಇದೆ. ಅವರಿಗೆ ಈ ಸಂದರ್ಭದಲ್ಲಿ ನಾವು ವಿಜಯಪುರದ ನಾಗರಿಕ ಪರವಾಗಿ, ಆಮೇಲೆ ಆಮೇಲೆ ನಾವು ಪುರಸಭಾ ಸದಸ್ಯರು ಎಲ್ಲರೂ ಸೇರಿ ಒಟ್ಟಾಗಿ ಶುಭಾಶಯಗಳನ್ನು ಕೊಡ್ತಾ ಇದ್ದೀವಿ. ಅವರಿಗೆ ಶ್ರೀ ನಗರೇಶ್ವರ ಸ್ವಾಮಿ ಆರೋಗ್ಯ, ಭಾಗ್ಯ, ನೆಮ್ಮದಿ ಎಲ್ಲ ಕೊಟ್ಟು ಆ ಭಗವಂತನ ಆಶೀರ್ವಾದ ಸದಾ ಅವನ ಮೇಲೆ ಇರಲಿ ಅಂತ ನಾವು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೊಡ್ತೀವಿ.
ಸ್ನೇಹಿತರಾಗಿರ್ತಕ್ಕಂಥ ಸತೀಶ್ ರವರಿಗೆ ಅವರ ಹುಟ್ಟುಹಬ್ಬದ ಶುಭಾಶಯ, ಅರವತ್ತೆರಡನೇ ವರ್ಷದ ಹುಟ್ಟುಹಬ್ಬ ಆಶಯಗಳನ್ನು ಸಹ ಸಲ್ಲಿಸುತ್ತಾ, ಅವರ ಜೀವನದಲ್ಲಿ ಇನ್ನೂ ಉತ್ತುಂಗಕ್ಕೇರಲಿ, ಅವರಿಗೆ ಶ್ರೀ ಮಹಾಲಕ್ಷ್ಮಿ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ನಮ್ಮ ಟೆಲಿಯಾ ಸ್ಟಾರ್ ಟಿವಿ ನೆಟ್ವರ್ಕ್ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಅವರಿಗೆ ಶುಭ ಹಾರೈಸ್ತಾ ಇದ್ದೀನಿ.
ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ಸತೀಶ್ ಅಣ್ಣವರು ಇವತ್ತು ಅರವತ್ತೊಂದನೇ ಹುಟ್ಟುಹಬ್ಬ ಆಚ ಅರವತ್ತೆರಡನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೀವಿ.
ಅರವತ್ತು.
ಎಲ್ಲರೂ ಸೇರಿ ಈ ಒಂದು ಹುಟ್ಟುಹಬ್ಬಕ್ಕೆ ಬಂದಿರತಕ್ಕಂಥ ಎಲ್ಲ ಮುಖಂಡರು, ಕಾರ್ಯಕರ್ತರಿಗೂ ಸಹ ನಾವು ಈ ಸಂದರ್ಭದಲ್ಲಿ ಅಭಿನಂದನೆ ತಿಳಿಸ್ತಾ ಇದ್ದೇವೆ. ಅದೇ ರೀತಿ ಎಲ್ಲರ ಪರವಾಗಿ ಈ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಅವರಿಗೆ ಆರೋಗ್ಯ ಆರ ಆಯುರ್ ಎಲ್ಲ ಸರಿಯಾಗಿ ಕೊಡಲಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾವು ಕೇಳ್ಕೊತ ಈ ಒಂದು ಆಚರಣೆಯನ್ನು ನಾವು ಮಾಡಿದ್ದೇವೆ.
ನಮ್ಮ ಸತೀಶ್ ಅಣ್ಣವ್ರದ್ದು ಅರವತ್ತೆರಡನೇ ಹುಟ್ಟುಹಬ್ಬಕ್ಕೆ ಶುಭಾಶಯಗಳು. ನಾವೆಲ್ಲ ಬಂದಿದ್ದೀವಿ. ನಮ್ಮ ನನ್ನ ಪರವಾಗಿ ಶುಭಾಶಯಗಳು. ದೇವ್ರು ಚೆನ್ನಾಗಿ.